Total Kannada ವೀಕ್ಷಕರಿಗೆಲ್ಲ ನಮಸ್ಕಾರ. ಹಂಸಲೇಖ ಜೀವನಯಾನದ ಇನ್ನಷ್ಟು ವಿಶಿಷ್ಟವಾದ ಸಿನಿಮಾಗಳನ್ನು ನಾನು ನಿಮಗೆ ಪರಿಚಯ ಮಾಡ್ತಾಯಿದ್ದೀನಿ. ವೀರಸ್ವಾಮಿಯವ್ರನ್ನ ದೊಡ್ಡ ಯಜಮಾನರು ಅಂತ ಕರೆಯೋರು, ರವಿಚಂದ್ರನ ಚಿಕ್ಕ ಯಜಮಾನರು ಅಂತ ಕರೆಯೋರು. ಅದು ರವಿಚಂದ್ರನ್ ಕ್ಯಾಂಪ್ನಲ್ಲಿ ಮೊದಲಿಂದಲೂ ಬಂದಂಥದ್ದು. ಸಾಯಿ ಪ್ರಕಾಶ್ ಒಂದು ಸಿನಿಮಾನ ಚಿಕ್ಕ ಯಜಮಾನರು ಅಂತಲೇ ಮಾಡಿದ್ರು. ಅದು ರಿಮೇಕ್ ಆದರೂ ಕೂಡ ಒಂದಿಷ್ಟು ಒರಿಜಿನಲ್ ಆದ ಟ್ಯೂನ್ಗಳಿದ್ದಂಥ ಸಿನಿಮಾ ಅದು. ನಾವು ಹಿಂದೆ ಹೇಳಿದಾಗೆ ಹಂಸಲೇಖ ಮಾಡಿದಾಗ ಒರಿಜಿನಲ್ ಟ್ಯೂನ್ಗಳನ್ನು ಅವರು ಪ್ರಯತ್ನ ಪಟ್ಟಿದ್ದಾರೆ. ಮಾರಿಕಣ್ಣು ಮಸಣಿ ಕಣ್ಣು ಅಂತೊಂದು, ನಮ್ಮೂರ ನ್ಯಾಯದೇವರು ಎರಡು ಬಹಳ ಪ್ರಸಿದ್ಧವಾದಂಥ ಹಾಡುಗಳು. ಈ ಸಿನಿಮಾದಲ್ಲಿ ಪ್ರೇಮದ ಹೂಗಾರ ಅಂತ ಒಂದು ಹಾಡು ಬಹಳ ಅದ್ಭುತವಾದ ಹಾಡು. ಅದು ಅನೇಕ ಕಾರಣದಿಂದ ಜನ ಮನ್ನಣೆಯನ್ನು ಪಡೀಲಿಲ್ಲ. ಆದರೆ ಈ ಹಾಡನ್ನು ಹಾಡಿದ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅನೇಕ ಕಾರ್ಯಕ್ರಮಗಳಲ್ಲಿ ಹಾಡಿನ ವಿಶೇಷತೆ ಬಗ್ಗೆ ಮಾತಾಡಿದ್ದಾರೆ. ಹಂಸಲೇಖ ಇಂಥದ್ದೊಂದು ಒಳ್ಳೆಯ ಹಾಡನ್ನು ಕನ್ನಡ ಕೊಟ್ಟಿದ್ದಾರೆ ಅನ್ನೋದನ್ನು ಕೂಡ ಅವರು ಗುರುತಿಸಿದ್ದಾರೆ. ಬಹುಶಃ ಈ ಸಂದರ್ಭದಲ್ಲಿ ಆ ಹಾಡನ್ನು ಕೂಡ ನಾವು ನೆನಪು ಮಾಡ್ಕೋಬೇಕು. ಒಂದು ಕಾಲದಲ್ಲಿ ಸುಧಾ ವಾರಪತ್ರಿಕೆಯಲ್ಲಿ ಯಾವುದಾದ್ರೂ ಧಾರಾವಾಹಿಯಾಗಿ ಪ್ರಕಟ ಆಗ್ತಾ ಇದ್ದರೆ ಅದು ಸಿನಿಮಾ ಆಗೋದು. ಯಾಕಂದರೆ ವಾ ಧಾರಾವಾಹಿಯನ್ನು ಓದ್ದೋರೇ ಪ್ರೇಕ್ಷಕರಾಗಿ ಬರ್ತಾರೆ ಅನ್ನೋದು ನಂಬಿಕೆ ಇತ್ತು. ಅದು ನಿಮಗೆ ಬೆಸುಗೆಯಿಂದ ಆರಂಭಿಸಿ ಅನೇಕ ಕಾದಂಬರಿಗಳು ಈ ಥರದಲ್ಲಿ ಸಿನಿಮಾ ಆಗಿದೆ. ಟಿ ಕೆ ರಾಮರಾವ್ ಅವರ ಮಣ್ಣಿನ ದೋಣಿ ಈ ಥರದಲ್ಲಿ ಸಿನಿಮಾ ಆದಂತಹ ಕಾದಂಬರಿ ಅದು. ಸಂದೇಶ್ ನಾಗರಾಜ್ ಅವರಿಗಾಗಿ Ambarish ಅವರು ಈ ಸಿನಿಮಾದಲ್ಲಿ ಅಭಿನಯಿಸೋದಕ್ಕೆ ಒಪ್ಕೊಂಡಿದ್ದರು. Ambarish ಮತ್ತು ಸುಧಾರಾಣಿ ಜೋಡಿಯಲ್ಲಿ ಬಂದಂಥ ಅಪರೂಪದ ಸಿನಿಮಾ ಅದು. ಇದರಲ್ಲಿ ಕೋಗಿಲೆಯೇ ಕ್ಷೇಮವೇ ಹಾಡು ಬಹುಶಃ ಆರ್ಕೆಸ್ಟ್ರೈಸೇಷನ್ ದೃಷ್ಟಿಯಿಂದ ಬಹಳ ಇಂಟ್ರೆಸ್ಟಿಂಗ್ ಆದಂಥ ಕಂಪೋಸಿಷನ್ ಅದು. ಮಳೆ ಮಳೆ ಹಾಡು ಇದೆ, ನಂದು ನಿಂದು ಒಂದೇ ಅಂತ ಒಂದು ಹಾಡಿದೆ. ಮೇಘ ಬಂತು ಮೇಘ, ಅದು Raj Kumar ಅವರು ಬಹಳ ಅದ್ಭುತವಾಗಿ ಹಾಡಿರ್ತಕ್ಕಂಥ ಹಾಡದು. ಅದರಲ್ಲಿ ಮಂದ್ರ ಮತ್ತು ತಾರಕನ ಬೆರೆಸಿರೋ ಕ್ರಮ ಇದೆಯಲ್ಲ, ಅದು ಬಹುಶಃ Raj Kumar ಅಲ್ಲದೆ ಇನ್ಯಾರೂ ಅದನ್ನ ಹಾಡೋಕ್ಕಾಗಲ್ಲ. ಯಾಕೆ ಅಂತಂದರೆ ನಮ್ಮಲ್ಲಿ ಮಂದ್ರ ಸಪ್ತಕದ ಕೆಲವು ಗಾಯಕರಿದ್ದಾರೆ. ಅವರಿಗೆ ನಿಮಗೆ ಮಂದ್ರದಿಂದ ಮೇಲಿನ ಸ್ಥಾಯಿಗೆ ಹೋಗೋದು ಕಷ್ಟ, ಅಥವಾ ತಾರಕದಲ್ಲಿ ಹಾಡುವ ಗಾಯಕರಿಗೆ ಮಂದ್ರಕ್ಕೆ ಬರ್ ಬರೋದು ಕಷ್ಟ. ಇದರಲ್ಲಿ ಮಂದ್ರಕ ಮತ್ತು ತಾರಕ ಎರಡೂ ಇರೋದ್ರಿಂದ ಎರಡನ್ನು ಬಹುಶಃ Raj Kumar ಬಹಳ ಅದ್ಭುತವಾಗಿ ಹಾಡಿದ್ದಾರೆ. ಟಿ ಕೆ ರಾಮರಾವ್ ಅವರ ಬಹಳ ಕುತೂಹಲಕಾರಿಯಾದ ಕಾದಂಬರಿ ಇದೊಂದು ಸಾಮಾಜಿಕ ನೆಲೆಯಲ್ಲಿ ಬಂದಂತಹ ಸಿನಿಮಾ ಕೂಡ ಅದು.
ಬಿ ರಾಮಮೂರ್ತಿಯವರು ಮರಣ ಮೃದಂಗ ಅಂತ ಒಂದು ಸಿನಿಮಾ ಮಾಡಿದ್ರು. ಅದು ಚಿದಂಬರ ಶೆಟ್ಟರು ಮಾಡಿದಂಥದ್ದು. ಅನಂತ್ನಾಗ್, ಮಾಲಾಶ್ರೀ, ಸುನೀಲ್ ಎಲ್ಲ ಇದ್ದಂಥ ಸಿನಿಮಾ. Karnataka ದ ಮುಖ್ಯಮಂತ್ರಿಗಳಾಗಿ ಬಹಳ ದೊಡ್ಡ ಹೆಸರನ್ನು ಮಾಡಿದ ರಾಮಕೃಷ್ಣ ಹೆಗಡೆ ಅವರು ಇದರಲ್ಲಿ ಒಂದು ಪಾತ್ರ ಮಾಡಿದರು. ಆಮೇಲೆ ಅವರೇ ಅದರ ಬಗ್ಗೆ ಪಶ್ಚಾತ್ತಾಪ ಕೂಡ ಕೊಟ್ಟರು, ಇದನ್ನು ನಾನು ಈ ಪಾತ್ರ ಮಾಡಬಾರ್ದಾಗಿತ್ತು ಅಂತ. ಯಾಕಂದರೆ ವಿಧಾನಸೌಧದ ಎದುರಿಗೆ ಅವ್ರನ್ನ ಕೊಲ್ಲುವ ಸನ್ನಿವೇಶಗಳೆಲ್ಲ ಈ ಸಿನಿಮಾದಲ್ಲಿ ಇತ್ತು. ಈ ಎಂಥ ದೇಶ ಅನ್ನೋದು ಒಂದು ಬಹಳ ಅಪರೂಪದ ಹಾಡು ಈ ಸಿನಿಮಾದಲ್ಲಿ ಹಂಸಲೇಖ ಸರ್ ಮಾಡಿದ್ದಾರೆ. ಝೇಂಕಾರ ಅನ್ನೋದು ರಘುರಾಮ ಅವರ ಸಿನಿಮಾ. ಅನಂತ್ನಾಗ್, ಜಯಂತಿ, ಕುಮಾರ್ ಬಂಗಾರಪ್ಪ, ಪ್ರಿಯಾಂಕಾ ಈ ಥರದವರು ಅನೇಕರು ಕಲಾವಿದರಿಂದ ಸಿನಿಮಾ. ಇದರಲ್ಲಿ ಪ್ರೀತಿ ಮಾಡು ಇಲ್ಲ ಅಂತ ಒಂದು ಹಾಡು ಭಾಳ ಅಪರೂಪದ ಹಾಡದು. ಪಿ ಎಚ್ ವಿಶ್ವನಾಥ್ ಅವರು ಅತಿ ಮಧುರ ಅನುರಾಗ ಸಿನಿಮಾ ಮಾಡಿದ್ದಾರೆ. ಇದು ಎಮ್ ಎಸ್ ನರಸಿಂಹಮೂರ್ತಿಯವರ ಮಂದಸ್ಮಿತ ಕಾದಂಬರಿಯನ್ನು ಆಧರಿಸಿದಂಥ ಸಿನಿಮಾ. ಈ ಮಂದಸ್ಮಿತ ಕಾದಂಬರಿ ತರಂಗದಲ್ಲಿ ಧಾರಾವಾಹಿಯಾಗಿ ಬರ್ತಾ ಇದ್ದಂಥ ಕಾದಂಬರಿ. ಇನ್ನೊಂದು ವಿಶೇಷ ಅಂತಂದರೆ ಇದಕ್ಕೆ ಕೋಟಗಾನಹಳ್ಳಿ ರಾಮಯ್ಯನವರು ಬಹಳ ಜನಪ್ರಿಯ ಲೇಖಕರು, ಅವರು ಸಂಭಾಷಣೆಯನ್ನು ಬರೆದಿದ್ದರು. ಇದರಲ್ಲಿ ಪೇಟೆಯವರೆಲ್ಲ ದೊಡ್ಡವರಲ್ಲ ಅಂತ ಹೇಳಿ ಒಂದು ಹಾಡು ಬಹಳ ವಿಭಿನ್ನವಾಗಿ ಮೂಡಿಬಂದಂತಹ ಸಿನಿಮಾ ಅದು. ಸಿಂಧೂರ ಪೂವೆ ಸಿನಿಮಾನ ಎಸ್ ವಿ ರಾಜೇಂದ್ರ ಸಿಂಗ್ ಬಾಬು ಮಲ್ಲಿಗೆ ಹೂವೆ ಅಂತ ಮಾಡಿದ್ರು. ರಾಜ್ ಕಿಶೋರ್ ನಿರ್ದೇಶಕರು, Ambarish ಪ್ರಧಾನ ಪಾತ್ರದಲ್ಲಿ ಇದ್ದರು. ಅದರಲ್ಲೂ ಕೂಡ ಬಹಳ ವಿಭಿನ್ನವಾದಂಥ ಹಾಡುಗಳು ಮೂಡಿಬಂದಿದ್ದನ್ನು ನಾವು ನೋಡ್ತೀವಿ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಬಂದ ಸಿನಿಮಾ ಕಲ್ಯಾಣ ರಾಮನ್. ಇದನ್ನು ಶ್ರೀರಾಮಚಂದ್ರ ಅಂತ ಹೇಳಿ ಕನ್ನಡಕ್ಕೆ ರವಿಚಂದ್ರನ್ ತಗೊಂಡು ಬಂದರು. ಎರಡು ಶೇಡ್ನ ಪಾತ್ರಗಳು, ಒಬ್ಬರು ಮುಗ್ಧ ಪಾತ್ರ, ಇನ್ನೊಂದು ಸ್ವಲ್ಪ ಸಾಹಸಿಯ ಪಾತ್ರ. ಎರಡು ಪಾತ್ರಗಳನ್ನು ರವಿಚಂದ್ರನ್ ನಿರ್ವಹಿಸಿದರು. ಸಾಮಾನ್ಯಕ್ಕೆ ಹಂಸಲೇಖ ಅವರು ಮಾಡುವ ಹಾಗೆ ಮೂಲದ ಟ್ಯೂನ್ಗಳಿಗೆ ಬಿಟ್ಟು ಕನ್ನಡದಲ್ಲಿ ಹೊಸ ಟ್ಯೂನನ್ನು ಮಾಡಿದ್ರು ಅವರು. ಅದರಲ್ಲಿ ಸುಂದರಿ ಸುಂದರಿ ಸುರ ಸುಂದರಿ ಈ ಹಾಡಂತೂ ಬಹಳ ಜನಪ್ರಿಯ. ಈ ಹಾಡನ್ನು ಎಸ್ ಪಿ ಬಾಲಸುಬ್ರಹ್ಮಣ್ಯಂ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಅವ್ರಿಗೆ ಅದು ಇಷ್ಟವಾದ ಹಾಡುಗಳು ಕೂಡ ಒಂದು. ಇದರಲ್ಲಿ ಒಂದು ಸಣ್ಣ ವಿವಾದ ಇತ್ತು. ಈ ವಿವಾದವನ್ನು ನಾನು ಹಂಸಲೇಖ ಅವ್ರ ಹತ್ರನೇ ಕ್ಲಾರಿಫೈ ಮಾಡ್ಕೊಂಡಿದ್ದೀನಿ. ಅದೊಂದು ದಾಖಲೆ ಆಗಲಿ ಅನ್ನೋ ಕಾರಣಕ್ಕೆ ಇಲ್ಲಿ ಹೇಳ್ತಾ ಇದ್ದೀನಿ. ಅದರಲ್ಲಿ ಹತ್ತಿಕೂರೆ ಕೀರವಾಣಿ ಅಂತ ಒಂದು ಹಾಡು ಸಾಲು ಬರುತ್ತೆ. ಇದು ಕೀರವಾಣಿಯನ್ನು ನಾನು ಹತ್ತಿಕ್ತೀನಿ ಅನ್ನೋ ಅರ್ಥದಲ್ಲಿ ಹಂಸಲೇಖ ಬರೆದಿದ್ದಾರೆ ಅಂತ ಹೇಳಿ ಪತ್ರಿಕೆಗಳಲ್ಲಿ ಕೂಡ ಲೇಖನ ಕೂಡ ಬಂದಿತ್ತು. ಹಂಸಲೇಖ ಹೇಳೋ ಪ್ರಕಾರ ಕೀರವಾಣಿ ಅವ್ರಿಗೆ ಬಹಳ ಆತ್ಮೀಯ ಸ್ನೇಹಿತರು ಮತ್ತು ಕೀರವಾಣಿ ಫುಲ್ ಟೈಮ್ ಕನ್ನಡ ಸಿನಿಮಾಗೆ ಬರೋ ಉದ್ದೇಶವೂ ಅವ್ರಿಗೆ ಇರಲಿಲ್ಲ, ಯಾವತ್ತೂ ಬರಲೂ ಇಲ್ಲ ಅವರು. ಅದರಿಂದ ನಾನು ಹಂಗೆ ಬರೆಯೋಕ್ಕೆ ಸಾಧ್ಯವೇ ಇಲ್ಲ. ಅದರಲ್ಲಿ ಕೀರವಾಣಿ ಅನ್ನೋ ಪದ ದೋಣಿ ಅನ್ನೋ ಅರ್ಥದಲ್ಲಿ ನಾನು ಬಳಸಿದ್ದೀನಿ. ಮತ್ತು ಅದು ಬಹುಶಃ ಇಂಥ ಆಪಾದನೆ ಮಾಡೋರು ನಾನು ಒಂದ್ಸಲ ಕೇಳಿದ್ರೆ ಅದು ಚೆನ್ನಾಗಿತ್ತು ಅಂಥೇಳಿ ನಾನು ಹಂಸಲೇಖ ಅವರ ಮಾತನ್ನು ನಂಬ್ತೀನಿ. ಯಾಕೆಂದರೆ ಈ ನಿಮ್ಗೆ ಯಾವುದೋ ಕೋರ್ಟಲ್ಲಿ ಕೇಸ್ ಹಾಕುವಾಗ ಅವರು ಕ್ರೈಮ್ ಹಿಸ್ಟ್ರಿ ನೋಡ್ತಾರೆ, ಇಂಥದ್ದು ಎಷ್ಟು ಜನ ಮಾಡಿದ್ದಾರೆ ಅಂತ. ಹಂಸಲೇಖ ಅವರು ಯಾವ ಹಾಡಿನಲ್ಲಿ ಕೂಡ ಯಾರಿಗೂ ಅವಮಾನ ಮಾಡಿದ್ದನ್ನು ನಾನು ನೋಡಿಲ್ಲ. ಆ ಥರದ್ದು ಸೇಡು ತೀರಿಸ್ಕೊಳ್ಳೋ ಹಾಡುಗಳು ಅಥವಾ ನಿಮಗೆ ಮುಸುಕಿನ ಪೆಟ್ಟುಗಳನ್ನು ಕೊಡೋ ಹಾಡುಗಳನ್ನು ಹಂಸಲೇಖ ಯಾವತ್ತೂ ಬರೆದಿಲ್ಲ. ಆದ್ದರಿಂದ ಈ ಕೀರವಾಣಿ ಪ್ರಕರಣ ಕೂಡ ಅದು ಊಹಾಪೋಹ, ಪತ್ರಕರ್ತರು ಮಾಡಿರೋ ಊಹಾಪೋಹ ಅಂತಲೇ ಹೇಳ್ಬೋದು. ಆಮೇಲೆ ನಮಗೆ ದೆವ್ವದ ಹಾಡುಗಳಿಗೊಂದು ಮಾದರಿ ಇದೆ. ಬಹಳ ಭೀಕರವಾದ ಅದೊಂಥರ ಹಾರರ್ ಸೌಂಡ್ಗಳನ್ನೆಲ್ಲ ಬಳಸಿ, ಅದು ಹಿಂದಿನಲ್ಲೂ ಇದೆ, ಎಲ್ಲ ಭಾಷೆಯಲ್ಲೂ ಇದೆ. ಆದರೆ ಇದರಲ್ಲೊಂದು ದೆವ್ವ ಇದೆ ಶ್ರೀರಾಮಚಂದ್ರದ, ಅದು ಒಳ್ಳೆ ದೆವ್ವ ಅದು. ಅದಕ್ಕೊಂದು ಬೇರೆ ಥರದ ಹಾಡು ಮಾಡಬೇಕು ಅಂತ ಭೂತವಿಲ್ಲ ಪಿಶಾಚಿ ಇಲ್ಲ ಅಂತ ಒಂದು ಹಾಡು ಮಾಡಿದ್ದಾರೆ. ಅದು ಬಹಳ ನೀವು ದೆವ್ವದ ಹಾಡುಗಳ ಸರಣಿಲೆಲ್ಲ ಬಹಳ ವಿಭಿನ್ನವಾದಂಥ ಹಾಡದು. ಆಮೇಲೆ ಗಗನದಲ್ಲಿ ಮಳೆಯ ದಿನ ಇನ್ನೊಂದು ಬಹಳ ವಿಶಿಷ್ಟವಾದಂಥ ಹಾಡದು. ಏನಾಯಿತು ಏನಾಯಿತು ಅಂತ ಒಂದು ಹಾಡಿದೆ. ಒಟ್ಟು ಶ್ರೀರಾಮಚಂದ್ರ ಕೂಡ ಒಂಥರ ಬೇರೆ ಬೇರೆಯ ಮಾದರಿ ಹಾಡುಗಳನ್ನು ಇಟ್ಕೊಂಡಂಥ ಬಹಳ ಡಿಫರೆಂಟ್ ಆದಂಥ ಸಿನಿಮಾ. ಶಿವಮಣಿಯವರ ರಾಜಕೀಯದಲ್ಲಿ ಜೈವಿದೆ ಅನ್ನೋ ಒಂದು ಹಾಡು ಹಂಸಲೇಖ ಸರ್ಗೂ ಬಹಳ ಇಷ್ಟ ಅದು. ಆ ಸಿನಿಮಾ ಅಷ್ಟು ಪ್ರಸಿದ್ಧಿ ಬರಲಿಲ್ಲ. ಸಿ ವಿ ಎಲ್ ಶಾಸ್ತ್ರಿನವರು ಒಂದು ಸಿನಿಮಾ ಮಾಡಿದ್ರು, ಆತಂಕ ಅಂಥೇಳಿ. ಅದು ಸೂರಿ ಸುರೇಂದ್ರನಾಥ್, ಈಗ ರಂಗಶಂಕರದ ಯಾರು ನಿರ್ವಹಣೆ ಮಾಡ್ಕೊಳ್ತಿದ್ದಾರೋ ಅವ್ರು ನಿರ್ದೇಶನ ಮಾಡಿದಂಥ ಸಿನಿಮಾ ಅದು. ಅನಂತ್ನಾಗ್ ಮತ್ತು ವಿನಯ ಪ್ರಸಾದ್ ಇದರಲ್ಲಿ ಅಭಿನಯಿಸಿದರು. ಭಾಳ ಮುಖ್ಯವಾಗಿ ಸಿನಿಮಾ ನೋಡಿದವ್ರಿಗೆಲ್ಲ ಗೊತ್ತಿರುತ್ತೆ, ವಿನಯ ಪ್ರಸಾದ್ ಕಣ್ಣುಗಳಲ್ಲೇ ಎಂಥ ಒಳ್ಳೆಯ ಅಭಿನಯ ಕೊಟ್ಟಿದ್ರು ಅಂಥೇಳಿ. ಇದರಲ್ಲಿ ಹಾಡುಗಳು ಇರಬಾರ್ದು ಅಂಥೇಳಿ, ಯಾಕಂದರೆ ಆರ್ಟ್ ಫಿಲಮ್ ಥರ ಮಾಡಬೇಕು ಅಂತ ಹೊರಟಿದ್ರು. ಎರಡು ಹಾಡನ್ನು ಇದರಲ್ಲಿ ಹಂಸಲೇಖ ಬಳಸಿದರು. ಒಂದು ಕೆ ಎಸ್ ನರಸಿಂಹಸ್ವಾಮಿಯವರದ್ದು ಹತ್ತು ವರ್ಷದ ಹಿಂದೆ. ಇದನ್ನು ಎರಡು ತಾಳ, ಜಂಪೆ ಮತ್ತು ರೂಪಕ ಎರಡು ತಾಳಗಳನ್ನು ಬಳಸ್ಕೊಂಡು ಇದನ್ನು ಮಾಡಿದ್ದಾರೆ. ಇನ್ನೊಂದು ಏಕೋ ಏನೋ ಭಯ ಅಂಥೇಳಿ ಒಂದು ಹಾರರ್ ಸೀನ್ನಲ್ಲಿ ಮಾಡ್ತಕ್ಕಂತಹದ್ದು, ಅದು ಕೂಡ ಬಹಳ ವಿಭಿನ್ನವಾಗಿ ಮೂಡಿಬಂದಂತಹ ಸಿನಿಮಾ ಅದು. ದೊರೆ ಭಗವಾನ್ ಅವರ ಮಾಂಗಲ್ಯ ಬಂಧನ ಸಿನಿಮಾದಲ್ಲಿ ಅನಂತ್ನಾಗ್ ಮಾಲಾಶ್ರೀ ಆ್ಯಕ್ಟ್ ಮಾಡಿದರು. ಮುನ್ಮುನ್ ಸೇನ್ ಕೂಡ ಇದ್ದರು ಅದರಲ್ಲಿ. ಗಾಂಧಾರಿ ಆಗಬೇಡ ಅಂತ ಒಂದು ಹಾಡು ಬಹಳ ಪ್ರಸಿದ್ಧವಾದಂತಹದ್ದು. ಎಸ್ ನಾರಾಯಣ್ಣವರ ಅನುರಾಗದ ಅಲೆಗಳು, ಅದು ಬ್ಲಡ್ ಕ್ಯಾನ್ಸರ್ ರಿಪೋರ್ಟ್ ಅದಲು ಬದಲು ಆಗ್ತಕ್ಕಂತಹದ್ದು. ರಾಘವೇಂದ್ರ ರಾಜ್ಕುಮಾರ್ ಇದರಲ್ಲಿ ಅಭಿನಯಿಸಿದರು. ಅನುರಾಗದ ಅಲೆಯ ಮೇಲೆ, ನಾನು ಹಾಡೋ ಹಾಡು, ಸಾಗರವೇ ಕಂಬನಿಯ ಆಗರವೇ, ಜೀವಕೋಗಿಲೆ ಇಂಚರ, ಇದು ಜೀವಕೋಗಿಲೆ ಇಂಚರ ರಾಜ್ಕುಮಾರ್ ಹಾಡಿದಂಥ ಹಾಡು ಇದು. ಒಟ್ಟು ಅನುರಾಗದ ಅಲೆಗಳು ಬಹಳ ಒಳ್ಳೊಳ್ಳೆಯ ಹಾಡುಗಳನ್ನು ಇಟ್ಕೊಂಡಂತಹ ಸಿನಿಮಾ ಅದು. ಇದೇ ಬ್ಲಡ್ ಕ್ಯಾನ್ಸರ್ ಥರದ ಕಥೆಯನ್ನು ಇಟ್ಕೊಂಡು ಇನ್ನೊಂದು ಸಿನಿಮಾ ಶೃಂಗಾರ ಕಾವ್ಯ, ಎಸ್ ಮಹೇಂದರ್ ಇದನ್ನು ಮಾಡಿದರು. ರಘುವೀರ್ ಸಿಂಧು ಇದರಲ್ಲಿ ಪ್ರಧಾನ ಪಾತ್ರದಲ್ಲಿ ಇದ್ದರು.
ಅಂಬರ ಚುಂಬಿತ ಅನ್ನೋದು ಆರ್ ಡಿ ಬರ್ಮನ್ ಛಾಯೆಯನ್ನು ಇಟ್ಕೊಂಡು ಹಂಸಲೇಖ ಇದರಲ್ಲಿ ಕಂಪೋಸ್ ಮಾಡಿದಂಥ ಹಾಡು. ಇದರಲ್ಲಿ ಏನು ಅಂತಂದರೆ, ನಾವು ಕನ್ನಡದಲ್ಲಿ ಕಸ್ತೂರಿ ನಿವಾಸದ ನೀ ಬಂದು ನಿಂತಾಗ ಹೇಳ್ತೀವಿ. ನೀ ಬಂದು ನಿಂತಾಗದ ವಿಶೇಷ ಎಷ್ಟು ಜನ ಗಮನಿಸಿದ್ರೋ ಗೊತ್ತಿಲ್ಲ. ಅದರಲ್ಲಿ ಪಲ್ಲವಿ ಯಾವಾಗಲೂ ರಿಪೀಟ್ ಆಗೋದೇ ಇಲ್ಲ. ಮೊದಲು ಸಲ ಪಲ್ಲವಿ ಬಂದಮೇಲೆ ಚರಣಗಳೇ ಮುಂದುವರ್ಕೊಂಡು ಹೋಗ್ತಾ ಹೋಗುತ್ತೆ. ಈ ಅಂಬರ ಚುಂಬಿತ ಕೂಡ ಇದೇ ಥರದ ಪ್ರಯೋಗ ಅದು. ಕನ್ನಡ ಗಂಗೆಯಲ್ಲಿ ಮೀಯುವೆ ಅಂತ ಒಂದು ಬಹಳ ಅಪರೂಪದ ಹಾಡದು. ಶೃಂಗಾರ ಕಾವ್ಯ ನಾ ಹಾಡುವೆ ಅಂತ ಒಂದು ಮ್ಯೂಸಿಕಲ್ ಜರ್ನಿಯ ಹಾಡು. ಹಂಸಲೇಖ ಅವರ ಬಹಳ ನೆಚ್ಚಿನ ಶಿಷ್ಯರಾಗಿ ಅವರು ಅನೇಕ ಕಂಪೋಸಿಷನಲ್ಲಿ ಕೆಲಸ ಮಾಡಿದಂಥ ಎಲ್ ಎನ್ ಶಾಸ್ತ್ರಿ ಅವರು ಈ ಹಾಡನ್ನು ಹಾಡಿದರು. ಮತ್ತು ಅದರ ಸ್ವರಕಲ್ಪನೆ ಬಹು ಬಹುಮಟ್ಟಿಗೆ ಎಲ್ ಎನ್ ಶಾಸ್ತ್ರಿ ಅವರದ್ದೇ. ಹೀಗೆ ಹಂಸಲೇಖ ಅವರು ಅನೇಕ ಶಿಷ್ಯರನ್ನು ತಯಾರು ಮಾಡಿದ್ದಾರೆ. ಅದರಲ್ಲಿ ನಾನು ತಯಾರು ಮಾಡಿದ ಬಹಳ ಒಳ್ಳೆಯ ಶಿಷ್ಯ ಎಲ್ ಎನ್ ಶಾಸ್ತ್ರಿ ಅನ್ನೋದನ್ನು ಅವ್ರು ತುಂಬ ಕಡೆ ಹೇಳ್ಕೊಂಡಿದ್ದಾರೆ ಕೂಡ. ಈ ಶೃಂಗಾರ ಕಾವ್ಯದ ಬಗ್ಗೆ ಒಂದು ವಿಶೇಷವಾದ ಘಟನೆ ಇದೆ. ಏನು ಅಂತಂದರೆ, ಈ ಹಾಡಿನೂ ಸಿದ್ಧ ಆಗಿರಲ್ಲ, ಕೆಮ್ಮಣ್ಣುಗುಡ್ಡಿನಲ್ಲಿ ಚಿತ್ರೀಕರಣ ಮಾಡ್ತಾ ಇರ್ತಾರೆ. ಬಟ್ ಇದು ಬಹಳ ಮುಖ್ಯವಾದ ಹಾಡಾದ್ರಿಂದ ಐದಾರು ಟ್ಯೂನನ್ನು ಸಾರು ಟ್ರೈ ಮಾಡ್ತಾರೆ. ಕೊನೆಗೆ ಈ ಹಾಡು ಸಿದ್ಧ ಆದಮೇಲೆ ಎಲ್ ಎನ್ ಶಾಸ್ತ್ರಿ ಅವ್ರ ಹತ್ರ ಹಾಡಿಸಿ ಅದನ್ನು ಶೂಟಿಂಗ್ನಲ್ಲಿ ಇದ್ದಾಗಲೇ ಫೋನ್ ಮೂಲಕನೇ ಪ್ಲೇ ಮಾಡಿ ಕೇಳಿಸ್ತಾರೆ. ಅವರು ಅಲ್ಲಿಂದಲೇ ಹಾಡನ್ನು ಒಪ್ಕೊಂಡು ರಾತ್ರಿ ಬಂದು ಚಾಮುಂಡೇಶ್ವರಿ ಸ್ಟುಡಿಯೋದಲ್ಲಿ ಹಾಡು ಪೂರ್ತಿ ರೆಕಾರ್ಡಿಂಗ್ ಮಾಡಿ ಬೆಳಿಗ್ಗೆ ತೊಗೊಂಡೋಗಿ ಅದನ್ನು ಚಿತ್ರೀಕರಣ ಕೂಡ ಮಾಡ್ತಾರೆ. ಅಂದರೆ ಸಂಗೀತ ನಿರ್ದೇಶಕ ಮತ್ತು ನಿರ್ದೇಶಕರ ನಡುವೆ ಒಂದು ಸಂಬಂಧ ಇರೋದು ಯಾವ ಥರ ಒಳ್ಳೆಯ ಹಾಡು ಸೃಷ್ಟಿಯಾಗೋದಕ್ಕೆ ಕಾರಣ ಆಗುತ್ತೆ ಅನ್ನೋದಕ್ಕೆ, ಮತ್ತು ಎಲ್ ಎನ್ ಶಾಸ್ತ್ರಿ ಈ ಥರದಕ್ಕೆಲ್ಲ ಲಿಂಕ್ ಆಗಿದ್ರು ಅನ್ನೋದು ಕೂಡ ಇಲ್ಲಿ ನನಗೆ ಬಹಳ ಮುಖ್ಯವಾದ ಘಟನೆ ಅಂತ ಅನಿಸುತ್ತೆ. ಅಲ್ಲರಿ ಮೊಗುಡು ರಾಘವೇಂದ್ರ ಅವರದ್ದೇ ಬಹಳ ಪ್ರಸಿದ್ಧವಾದಂಥ ಸಿನಿಮಾ. ಇದನ್ನು ಅವ್ರು ಕನ್ನಡಕ್ಕೆ ತರಬೇಕು ಅಂತ ಹೇಳಿ ಗಡಿಬಿಡಿ ಗಂಡ ಅಂತ ತಗೊಂಡು ಬಂದರು. ರವಿಚಂದ್ರನ್ಗೆ ರಮ್ಯಾ ಕೃಷ್ಣ ಮತ್ತು ರೋಜಾ ಇಬ್ಬರು ಹೀರೋಯಿನ್ಗಳು. ಇದರಲ್ಲಿ ಬಹಳ ಪ್ರಸಿದ್ಧವಾದ ಹಾಡು ಮತ್ತು ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಯಾವಾಗಲೂ ನೆನಪು ಮಾಡ್ಕೊಳ್ತಿದ್ದಂಥ ಹಾಡು ನೀನು ನೀನೇ ಇಲ್ಲಿ ನಾನು ನಾನೇ. ಇದು ಮಾಲ್ಕೌನ್ಸ್ ರಾಗದಲ್ಲಿ. ಸಾಮಾನ್ಯಕ್ಕೆ ಭಾರತೀಯ ಚಿತ್ರರಂಗದಲ್ಲಿ ಸಂಗೀತ ಸ್ಪರ್ಧೆಗಳಲ್ಲೆಲ್ಲ ಮಾಲ್ಕೌನ್ಸೇ ಬಳಸುವಂಥದ್ದು. ಇದರಲ್ಲಿ ಅನೇಕ ರಾಗಗಳನ್ನು ಬಳಸಿದ್ದಾರೆ. ರಾಗಗಳ ಹೆಸರನ್ನು ಆ ರಾಗಗಳ ಸ್ವರೂಪದಲ್ಲೇ ಬಳಸಿದ್ದಾರೆ. ಇದು ಬಹುಶಃ ನಿಮ್ಮ ಗೀತ ರಚನೆಕಾರರು ಸಂಗೀತ ನಿರ್ದೇಶಕರು ಇಬ್ಬರು ಒಬ್ಬರೇ ಆದರೆ ಮಾತ್ರ ನಡೆಯುವಂತಹ ಪ್ರಯೋಗಗಳು. ಇದು ಆ ದೃಷ್ಟಿಯಿಂದ ವಿಶೇಷವಾದಂತಹ ಇದು. ನಾದ ನೀನು ದಾಸ ನಾನು ಅಂತೊಂದು ರೂಪಕ ಬರುತ್ತೆ. ಇದು ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವ್ರಿಗೆ ಬಹಳ ಪ್ರಿಯವಾದಂತಹದ್ದು. ಅದು ಅವರ ಡೈರಿ ಒಂದಿತ್ತು. ಅವರು ಸಾಮಾನ್ಯಕ್ಕೆ ಸಾಂಗು ಲಿರಿಕ್ಸ್ ಬರ್ಕೊಳ್ಳೋರು. ಎಸ್ ಪಿ ಯಾವತ್ತೂ ಲಿರಿಕ್ಸ್ ಬರ್ಕೊಳ್ಳದೆ ಹಾಡ್ತಿರ್ಲಿಲ್ಲ. ಆ ಡೈರಿಯಲ್ಲಿ ನಾನೇ ನೋಡಿದ್ದೀನಿ, ನಾದ ನೀನು ದಾಸ ನಾನು ಅಂತವ್ರು ಅದ್ರ ಮುಖಪುಟದಲ್ಲಿ ಬರ್ಕೊಂಡಿದ್ರು. ಅಂದ್ರೆ ಅಷ್ಟು ಇಷ್ಟ ಆಗಿತ್ತು ಅವ್ರಿಗೆ. ಇದರಲ್ಲಿ ಪಂಚರಂಗಿ ಪುಟ್ಟ ಬಹಳ ಪ್ರಸಿದ್ಧವಾದಂಥ ಇನ್ನೊಂದು ಹಾಡು. ಆಮೇಲೆ ರಾಘವೇಂದ್ರ ರಾವ್ಗೆ ಹಂಸನಂದಿನಿ ರಾಗದ ಬಗ್ಗೆ ಬಹಳ ಪ್ರಿಯ ಇತ್ತು. ಇದರಲ್ಲಿ ಒಂದು ಹಾಡು ಮಾಡ್ರಿ ಅಂತಂದಾಗ ಮುದ್ದಾಡೆಂದಿದೆ ಮಲ್ಲಿಗೆಯು ಅಂತ ಹಾಡು ಮಾಡಿದ್ರು. ಆ ರಾಗದಲ್ಲಿ ಹೆಚ್ಚು ಹಾಡುಗಳಿಲ್ಲ ಯಾವ ಭಾಷೆನಲ್ಲೂ ಕೂಡ.
ಬಿದ್ದೆ ಬಿದ್ದೆ ನಾನು ಲವ್ವಲ್ಲಿ ಬಿದ್ದೆ, ಗಡಿಬಿಡಿ ಗಂಡ ನೀನು, ಈ ಥರದ ಒಳ್ಳೊಳ್ಳೆ ಹಾಡುಗಳು ಇದೆ. ಬಹಳ ಅವಸರದಲ್ಲಿ ಸಿದ್ಧವಾದ ಚಿತ್ರ ಗಡಿಬಿಡಿ ಗಂಡ. ಅದರ ಮ್ಯೂಸಿಕಲ್ ಪ್ಯಾಕೇಜ್ ದೃಷ್ಟಿಯಿಂದ ಬಹಳ ಮುಖ್ಯವಾದಂಥ ಸಿನಿಮಾ ಕೂಡ ಅಂತ ಹೇಳ್ಬೋದು. ಸೂಪರ್ ಹಿಟ್ ಕೂಡ ಆದಂಥ ಸಿನಿಮಾ ಅದು. ಹಂಸಲೇಖ ಅವರ ಬಹಳ ಮೈಲ್ ಸ್ಟೋನ್ ಆದ ಬಹಳ ಮುಖ್ಯವಾದ ಎರಡು ಮೂರು ಸಿನಿಮಾಗಳ ಬಗ್ಗೆ ನಾನು ಮುಂದಿನ ಸಂಚಿಕೆಯಲ್ಲಿ ನಿಮಗೆ ವಿಶೇಷವಾದ ಮಾಹಿತಿಗಳನ್ನು ಕೊಡ್ತಾ ಇದ್ದೇನೆ.